ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಇವತ್ತೊಂದು ಒಳ್ಳೆ ಟಾಪಿಕ್ ಜೊತೆಗೆ ಸಿಕ್ಕಿದ್ದೀನಿ, ಬರ್ತಾ ಇದ್ದೀನಿ. ತುಂಬ ಒಳ್ಳೆ ಟಾಪಿಕ್ಕು ಇದು, ಸುಮಾರು ನಿಮಗೆ ಕನ್ಫ್ಯೂಷನ್ಸ್ನ ದೂರ ಮಾಡುತ್ತೆ. ಟಾಪಿಕ್ ಬಂದು ಶೋಲ್ಡರ್ನ ಜಾಸ್ತಿ ಇಡೋದ್ರಿಂದ ನಮಗೆ ಏನು ಪ್ರಾಬ್ಲಮ್ ಆಗುತ್ತೆ, ಏನೇನು ಪ್ರಾಬ್ಲಮ್ ಆಗುತ್ತೆ ಸೊ ಅನ್ನೋದನ್ನು ನಾನು ಇವತ್ತು ನಾನು ನಿಮಗೆ ಫುಲ್ ಎಕ್ಸ್ಪ್ಲೈನ್ ಜೊತೆಗೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ನಾನೊಂದು ಪೇಪರ್ ಶೀಟ್ನ ಹಾಕ್ಕೊಂಡಿದ್ದೀನಿ. ಶೋಲ್ಡರ್ನ ಜಾಸ್ತಿ ಇಡೋದ್ರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ, ಸೊ ಇವತ್ತಿನ ಟಾಪಿಕ್ಕು. ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಅದರಲ್ಲೂ ಪರ್ಟಿಕ್ಯುಲರ್ಲಿ ಈ ವಿಡಿಯೋನ ದಯವಿಟ್ಟು ಡೆಫಿನೆಟ್ಲಿ ನೀವು ಶೋ ಶೇರ್ ಮಾಡಿ. ಸೊ ಇನ್ನೊಂದು ರಿಕ್ವೆಸ್ಟು, ಯಾರ್ಯಾರು ಫೇಸ್ಬುಕ್ ಅಕೌಂಟ್ ಇದೆ, ನಿಮ್ಮ ವಾಟ್ಸಪ್ ಸ್ಟೇಟಸ್ ಇದೆ, ಸೊ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಒಂದು ಹೊಸ ರೀತಿಯಲ್ಲಿ ಕ್ಲಾಸಸ್ನ ಶುರು ಮಾಡೋಣ ಅಂತ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸದ್ಯದಲ್ಲೇ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡೋಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ದಯವಿಟ್ಟು ಆದಷ್ಟು ಯಾರ್ಯಾರಿಗೆಲ್ಲ ಅವಶ್ಯಕತೆ ಇದೆ ಶೇರ್ ಮಾಡಿ. ಆದಷ್ಟು ಎಲ್ಲೆಲ್ಲಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಕೌಂಟ್ಸ್ ಇದೆ, ಫೇಸ್ಬುಕ್ ಆಗಲಿ, ವಾಟ್ಸಪ್ ಸ್ಟೇಟಸ್ ಆಗಲಿ, ಸೊ ಎಲ್ಲ ಕಡೆ ದಯವಿಟ್ಟು ನನ್ನ ಲಿಂಕ್ನ, ಅದರಲ್ಲೂ ಪರ್ಟಿಕ್ಯುಲರ್ಲಿ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ, ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಶೋಲ್ಡರ್ನ ಜಾಸ್ತಿ ಇಡೋದ್ರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ? ಫಸ್ಟು ಅಂತೂ ಇವಾಗ ನೋಡಿ, ನಾನು ಒಂದು ಚೆಸ್ಟ್ ನಲವತ್ತು ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ ಬ್ಯಾಕ್ ಪಾರ್ಟ್ನ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ನಲವತ್ತು ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ ಬ್ಯಾಕ್ ಪಾರ್ಟ್ನ ಹಾಕಿ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ಡೀಪ್ ಕಡಿಮೆ ಇರುವಂಥದ್ದು, ಯಾಕಂದರೆ ನಾನು ಎಲ್ಲದರಲ್ಲೂ ಡೀಪ್ ಜಾಸ್ತಿ ಇರೋ ಬ್ಲೌಸ್ನೇ ತೋರಿಸಿದ್ದೀನಿ. ಹಾಗಾಗಿ ಇದು ಸ್ವಲ್ಪ ಡೀಪ್ ಕಡಿಮೆ ಇರೋ ಬ್ಲೌಸ್ನ ನಾನು ತೋರಿಸ್ತಾ ಇದ್ದೀನಿ. ಸೊ ಇವ್ರಿಗೆ ಫಸ್ಟು ನಾನು ಯಾವಾಗಲೂ ಹೇಳ್ತೀನಿ, ನಾವು ಶೋಲ್ಡರ್ನ ಯಾವ ರೀತಿ ಇಟ್ಕೊಳ್ಬೇಕು ಅಂತ. ಸೊ ಸುಮಾರು ಕ್ವೆಶನ್ಸ್ ಇದೆ, ಶೋಲ್ಡರ್ ಮತ್ತು ಆರ್ಮೋಲ್ ನೀವು ಹೆಂಗೆ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಈ ಕ್ವೆಶನ್ಸ್, ಇದಕ್ಕೆಲ್ಲ ಇದು ಸರಿ ಇದೆ ಅಂತ, ಈ ಥರ ಎಲ್ಲ ನೀವು ಕಮೆಂಟ್ ಹಾಕಿದ್ದೀರಾ. ಅದನ್ನು ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡಬೇಕು. ಸೊ ಹಾಗಾಗಿ ನಾನು ಅದಕ್ಕೋಸ್ಕರ ಎಕ್ವಿಪ್ಮೆಂಟ್ಸ್ನ ನಾನು ಆರ್ಡ್ರ್ ಮಾಡಿದ್ದೀನಿ. ಸೊ ಅದು ಬಂದಿದ ತಕ್ಷಣ ನಿಮ್ಗೊಂದು ಕ್ಲಾಸ್ ರೂಮೇ ಸ್ಟಾರ್ಟ್ ಆಗುತ್ತೆ. ಆ ಕ್ಲಾಸ್ನಲ್ಲಿ ನಿಮ್ಗೆ ಎಲ್ಲ ಥರದ್ದು ಇನ್ಫಾರ್ಮೇಷನು ಸಿಗುತ್ತೆ. ನಿಮಗೆ ಡ್ರಾ ಮಾಡಿ ಪಕ್ಕದಲ್ಲಿ ನೋಟ್ಸ್ ಟೈಪಲ್ಲಿ, ಅಂದರೆ ಇವಾಗ ನೋಡಿ ನೋಟ್ಸ್ ಅಂತ ಅಂದರೆ ಒಂದರಿಂದ ಎರಡಕ್ಕೆ, ಎರಡರಿಂದ ಮೂರಕ್ಕೆ ಅಂತ ಲೈನ್ಗಳೆಲ್ಲ ಹಾಕಿ ತೋರಿಸ್ತಾ ಇದ್ದಾರೆ. ಅಥವಾ ಎ ಇಂದ ಬಿಗೆ, ಬಿ ಇಂದ ಸಿಗೆ ಉದ್ದ ಆಗಲ್ಲ ಈ ರೀತಿ. ಸೊ ಈ ರೀತಿ ಏನು ನಾರ್ಮಲ್ ಕೆಲವ್ರು ಇರ್ತೀರಾ, ಓದಿರಲ್ಲ, ಸೊ ಅಂಥವ್ರಿಗೆಲ್ಲ ಇದು ತಲೆಗೆ ಹೋಗೋದು ಭಾಳ ಕಷ್ಟ ಇದು. ಸೊ ಹಂಗಾಗಿ ನಾನು ಇದುವರೆಗೂ ಆ ಥರ ನೋಟ್ಸ್ ಎಲ್ಲ ಕೊಟ್ಟಿಲ್ಲ. ಏನಕ್ಕಂದರೆ ನಾವೇನು ಹೇಳ್ಕೊಡ್ತೀವಿ ಅದು ಆಡು ಭಾಷೆನಲ್ಲಿ, ಅಂದರೆ ನಾವು ನಾರ್ಮಲ್ಲಾಗಿ ಹೆಂಗೆಲ್ಲ ಮಾತಾಡ್ತೀವಿ ಆ ಭಾಷೆನಲ್ಲಿ ಹೇಳಿದ್ರೆ ನೀಟಾಗಿ ಅರ್ಥ ಆಗ್ಬಿಡುತ್ತೆ. ಸೊ ನಾವು ಡೀಟೇಲ್ಡಾಗಿ ಇವಾಗ ನೋಡಿ, ನಾನು ನಿಮಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ, ಒಂದು ಒಂದು ಉದಾಹರಣೆ ಮೂಲಕ ಕೊಡ್ತೀನಿ. ಇಂಚ್ ಅಂತ ಹೇಳ್ತೀವಿ, ಇಂಚ್. ಸೊ ಇಂಚ್ ಅಂದರೆ ನೋಡಿ, ಇಲ್ಲಿಂದ ಇಲ್ಲಿಗೆ ಏನು ಬರುತ್ತೆ ಅದು ಇಂಚ್ ಅಂತ. ಸೊ ಈ ಇಂಚ್ ಅನ್ನೋದು ಅಂದರೆ ನೋಡಿ, ಇದನ್ನೇ ಈ ಇಂಚಸ್ ಇಂಚಸ್ ಟೇಪ್, ಇದನ್ನು ನಾವು ಆಡ್ ಭಾಷೆಯಲ್ಲಿ ಎಂಥ ಓದಿಲ್ದಿರೋರು ಕೂಡ ಇದನ್ನು ಇಂಚ್ ಅಂತಲೇ ಯೂಸ್ ಮಾಡ್ತಾರೆ. ಅಲ್ಪ ಸ್ವಲ್ಪ ಓದಿರೋರು ಕೂಡ ಇಂಚ್ ಅಂತ ಅಂದರೆ ಅರ್ಥ ಆಗ್ತಾ ಆಗುತ್ತೆ. ಸೊ ಏನಕ್ಕಂದರೆ ಇದನ್ನು ನಾವು ಇಂಚ್ ಅನ್ನೋದನ್ನ ಕನ್ನಡ ಭಾಷೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಅದು ಕನ್ನಡ ಆಗೋಗ್ಬಿಟ್ಟಿದೆ. ಬಟ್ ಇಂಚ್ ಅನ್ನೋದು ಕನ್ನಡ ಅಲ್ಲ, ಅದು ಇಂಗ್ಲೀಷ್ ಭಾಷೆ. ಅದು ಕನ್ನಡದಲ್ಲಿ ಮಿಕ್ಸ್ ಆಗಿ ಕನ್ನಡ ಅನ್ಸ್ಕೊಂಡ್ಬಿಟ್ಟಿದೆ. ಆಡ್ ಭಾಷೆಯಲ್ಲಿ ನಾವು ಏನೇನು ಮಾತಾಡ್ತೀವಿ ಇವಾಗ ನೋಡಿ, ಟೈಮ್ ಎಷ್ಟು ಅಂತ ಕೇಳ್ತೀವಿ, ಸಮಯ ಎಷ್ಟು ಅಂತ ವೆರಿ ರೇರ್ ಕೇಳೋದು, ಟೈಮ್ ಎಷ್ಟು ಅಂತ ಕೇಳ್ತೀವಿ. ಏನಕ್ಕಂದರೆ ಟೈಮ್ ಅನ್ನೋದು ಕನ್ನಡ ಭಾಷೆನಲ್ಲಿ ಮಿಕ್ಸ್ ಆಗ್ಬಿಟ್ಟಿದೆ. ಸೊ ಓದಿಲ್ದಿರೋರು ಕೂಡ ಟೈಮ್ ಎಷ್ಟು ಅಂತಲೇ ಕೇಳೋದು. ಓದಿಲ್ದಿರೋರ್ಗೆ ಇಂಗ್ಲೀಷ್ ಬರಲ್ಲ ಅಂತ ಹೇಳ್ಬಿಟ್ಟು ಅವರು ಸಮಯ ಎಷ್ಟು ಅಂತ ಕೇಳಲ್ಲ. ಕೇಳ್ಬೋದು ಕೇಳೋ ಅಂಥವ್ರು, ಬಟ್ ಟೈಮ್ ಎಷ್ಟು ಅಂತಲೇ ಯೂಸ್ ಮಾಡೋದು ವರ್ಡ್ನ. ಸೊ ಇದು ಬಂದು ನಾನು ಉದಾಹರಣೆ ಕೊಟ್ಟಿದ್ದು. ಹಂಗಾಗಿ ಇಂಚ್ ಅನ್ನೋದು ಆಡ್ ಭಾಷೆನಲ್ಲಿ ಮಿಕ್ಸ್ ಆಗಿದೆ. ಇಂಚ್ ವೈಸಲ್ಲಿ ಹೇಳ್ಕೊಡ್ತೀನಿ. ನೀವು ತೀರಾ ನೋಟ್ಸ್, ಕನ್ನಡದಲ್ಲಿ ನೋಟ್ಸ್ ಅಂತ ಹೋದರೆ ಇಂಚಿಗೆ ಏನಂತಾರೆ ಗೊತ್ತಾ? ಅಂಗುಲ ಅಂತಾರೆ. ಹೇಳಕ್ ಬರ್ತಿಲ್ಲ, ಅಂಗುಲ ಅಂದರೆ ಇಂಚ್ ಅಂತ. ಸೊ ಅಂಗುಲ ಅನ್ನೋದು ನಮ್ಮ ಕನ್ನಡ ಭಾಷೆನಲ್ಲಿ ಅಷ್ಟು ಯೂಸ್ ಮಾಡ್ತಿಲ್ಲ, ಹಾಗಾಗಿ ನಮ್ಗೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಇಂಗ್ಲೀಷ್ ಮಿಕ್ಸ್ ಆಗಿದೆ ಅಂದರೆ ಇಂಚ್ ಅನ್ನೋದು ಇಂಗ್ಲೀಷ್ ಕನ್ನಡದಲ್ಲಿ ಮಿಕ್ಸ್ ಆಗ್ಬಿಟ್ಟಿದೆ. ಸೊ ಹಾಗಾಗಿ ನಾನು ನಿಮ್ಗೆ ಯಾವ ರೀತಿ ಹೇಳ್ಕೊಡ್ಬೇಕು, ನೋಟ್ಸ್ ಕೇಳ್ತೀರಾ ಕೆಲವರು. ಸೊ ಯಾವ ರೀತಿ ಹೇಳ್ಕೊಡ್ಬೇಕು, ಯಾವ ರೀತಿ ಈಗ ನಾವೆಲ್ಲ ಕಲ್ತಿರೋ ನೋಟ್ಸ್ ಹೇಳ್ಕೊಡೋಕೆ ಹೋದರೆ ಖಂಡಿತ ಅದು ನಿಮ್ಗೆ ಅರ್ಥ ಆಗಲ್ಲ. ಸೊ ತುಂಬ ಕ್ರಿಟಿಕಲ್ ಅನಿಸ್ಬಿಡುತ್ತೆ. ನಾನು ಆದಷ್ಟು ಆಡು ಭಾಷೆನಲ್ಲಿ ನಾವು ಡೈಲಿ ಏನು ಮಾತಾಡ್ತೀವಿ ಆಡು ಭಾಷೆನಲ್ಲಿ ನಾನು ನಿಮಗೆ ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಹಾಗಾಗಿ ಹೊಸದಾಗಿ ಹೊಸ ಕ್ಲಾಸ್ ರೂಮ್ನೇ ಓಪ್ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಕಲೀಲಿ, ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೆ. ಸೊ ಹಾಗಾಗಿ ದಯವಿಟ್ಟು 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 ಈ ವಿಡಿಯೋನ, ಪರ್ಟಿಕ್ಯುಲರ್ಲಿ ಈ ವಿಡಿಯೋನ ಶೇರ್ ಮಾಡಿ. ಸೊ ಇದರಲ್ಲಿ ನಾನು ಇಷ್ಟೊತ್ತು ಏನು ಹೇಳಿದ್ದೀನಿ ಅದು ಎಲ್ರಿಗೂ ರೀಚ್ ಆದರೆ, ಸೊ ಡೈಲಿ ನಾನೇನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅದು ನೋಡಿದ ತಕ್ಷಣ ಅವ್ರಿಗೆ ಅರ್ಥ ಆಗುತ್ತೆ, ಅವರು ಕಲಿತಾರೆ ಅನ್ನೋದು ನನ್ನ ಅನಿಸಿಕೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಈಗ ನಾನು ಚೆಸ್ಟ್ ಮೆಷರ್ಮೆಂಟು ನಲವತ್ತು ಇಂಚು ಎದೆ ಸುತ್ತಳತೆ ಬ್ಲೌಸು, ಡೀಪ್ ಕಡಿಮೆ ಇರುವಂಥದ್ದು. ಸೊ ಯಾವಾಗಲೂ ನಾನು ನಿಮ್ಗೆ ಹೇಳ್ತೀನಿ, ನಾವು ಶೋಲ್ಡರ್ನ ಇಟ್ಕೊಳ್ಳೋಕೆ ಮುಂಚೆ depend on deep, first deep ಏನಿದೆ ಅದನ್ನು ಥಿಂಕ್ ಮಾಡಿ ಆಮೇಲೆ ಶೋಲ್ಡರ್ ಇಡಬೇಕು ಅಂತ ಹೇಳ್ಬಿಟ್ಟು. ಸೊ ಈಗ ನಾನು ಶೋಲ್ಡರ್ ತುಂಬ ಫುಲ್ಲು ಕಡಿಮೆ ಇಡ್ತಾ ಇದ್ದೀನಿ ನೋಡಿ. ನಾನು ಇವರಿಗೆ ಶೋ ಸಾರಿ ಡೀಪ್ನ ತುಂಬ ಕಡಿಮೆ ಇಡ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಎರಡು ಇಂಚು ಡೀಪ್ ನೆಕ್ ಇಡ್ತೀನಿ, ಬರೀ ಎರಡು ಇಂಚು, ಬರೀ ಎರಡು ಇಂಚು ಡೀಪ್ ನೆಕ್ ಇಡ್ತಾ ಇದ್ದೀನಿ. ಇಷ್ಟು ಡೀಪ್ ನೆಕ್ ಇದ್ದಾಗ ನಾವು ಶೋಲ್ಡರು ಅವ್ರದ್ದು ಏನಿದೆ, ಸೊ ಇವ್ರ ಶೋಲ್ಡರ್ ಇರೋದು ಹದಿನೈದು ಇಂಚಿದೆ. ಸೊ ಹದಿನೈದು ಇಂಚರಲ್ಲಿ ಅರ್ಧ ಅಂದರೆ ಏಳುವರೆ ಆಗುತ್ತೆ. ಸೊ ನಾನಿಲ್ಲಿ ಏಳು ಇಂಚ್ ಇಡ್ತೀನಿ, ಅರ್ಧ ಇಂಚು ಕಡಿಮೆ ಮಾಡ್ತಿದ್ದೀನಿ ಅಷ್ಟೇ, ಬರೀ ಅರ್ಧ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ, ಏಳು ಇಂಚ್ ಇಡ್ತಾ ಇದ್ದೀನಿ. ಅರ್ಧ ಇಂಚ್ ಏನಕ್ಕೆ ಕಡಿಮೆ ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ಎರಡು ಇಂಚು ಡೀಪ್ ಇದೆ. ಸೊ ಹಾಗಾಗಿ ಅರ್ಧ ಇಂಚ್ ಕಡಿಮೆ ಮಾಡಿ ಏಳು ಇಂಚ್ ಇಡ್ತಾ ಇದ್ದೀನಿ. ಇದು ನಾರ್ಮಲ್ ಬ್ಲೌಸು, ಇದು ಯಾವುದೇ ಬೋಟ್ ನೆಕ್ ಬ್ಲೌಸ್ ಅಲ್ಲ.
ಸಪೋಸ್ ನೀವು ಅವ್ರದ್ದು ಶೋಲ್ಡರ್ ಮೆಷರ್ಮೆಂಟ್ ತೊಗೊಳ್ತೀರಾ ಏನೋ ಒಂದು, ಅಥವಾ ಬ್ಲೌಸಲ್ಲಿ ಶೋಲ್ಡರ್ ಮೆಷರ್ಮೆಂಟ್ ತೊಗೊಳ್ಳೋವಾಗ ನೀವು ಏನೋ ರಾಂಗ್ ಮಾಡಿ, ಸೊ ಈ ಏಳು ಇಂಚ್ ಇಡೋ ಜಾಗದಲ್ಲಿ ನೀವು ಎಂಟು ಇಂಚ್ ಇಟ್ರಿ ಅಂತ ಅಂದ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಎಂಟು ಇಂಚ್ ಇಡ್ತೀನಿ. ಇದು ನಾನು ಇಟ್ಟಿರೋದು, ಇದು ರಾಂಗು. ಸೊ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆರ್ಮೋಲ್ ಇಡೋಣ. ಸೊ ಆರ್ಮೋಲು ಸಾಮಾನ್ಯ ನಾನು ಏನು ಶೋಲ್ಡರ್ ಇಡ್ತೀನಿ ಸೊ ಅಷ್ಟೇ ಆರ್ಮೋಲ್ ಇಡ್ತೀನಿ. ಇಡೋವಾಗ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಳಕ್ಕೆ ಹೇಳ್ತೀನಿ, ಕಾಲು ಇಂಚಿಂದ ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳೋಕೆ ಹೇಳ್ತೀನಿ. ಏನಕ್ಕಂದರೆ ಇಲ್ಲಿ ಶೋಲ್ಡರ್ ಅಟ್ಯಾಚಲ್ಲಿ ಹೋಗುತ್ತೆ. ಸೊ ಹಾಗಾಗಿ ಸೊ ಏಳು ಇಂಚ್ ಶೋಲ್ಡರ್ ಇಟ್ಟಿದ್ರೆ ಆರ್ಮೋಲು ಏಳು ಇಂಚಿಗೆ ಮಾರ್ಕ್ ಹಾಕ್ತಿದ್ದೀನಿ. ಲೈನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಏಳು ಇಂಚ್ ಇದೆ, ಸೊ ಅದೇ ಏಳು ಇಂಚನ್ನ ಇಲ್ಲೂ ಮಾರ್ಕ್ ಮಾಡ್ಕೊಳ್ಳಿ. ನಮ್ಮ ಆರ್ಮೋಲ್ ಲೈನ್ ಡ್ರಾ ಆಗುತ್ತೆ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ನಲವತ್ತು ಇಂಚು ಅಂದರೆ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಹತ್ತು ಇಂಚು ಬರುತ್ತೆ. ಸೊ ಹತ್ತು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಸೀಮಿಂಗ್ ಅಲೈನ್ಸು. ಸೊ ಇಷ್ಟಾದಮೇಲೆ ಉದ್ದ ಫಸ್ಟೇ ಹಾಕ್ಕೊಳ್ಬೇಕು. ಫಸ್ಟು ಶೋಲ್ಡರ್ ನಾನು ಹಾಕಿದೆ, ಉದ್ದ ಈಗಲೂ ಹಾಕ್ಕೊಳ್ಬೋದು. ಸೊ ನಲ್ವತ್ತು ಇಂಚು ಎದೆ ಸುತ್ತಳತೆ ಇರೋರ್ಗೆ ಏನೇನಿದೆ ಸೊ ಅಂಥವರಿಗೆಲ್ಲ ನಾನು ಹದಿನೈದು ಇಂಚು ರೆಫರ್ ಮಾಡ್ತೀನಿ ಬ್ಲೌಸ್ ಉದ್ದ ಇಡೋಕ್ಕೆ. ಸೊ ನಾನು ಹದಿನೈದು ಇಂಚು ರೆಫರ್ ಮಾಡ್ತೀನಿ ನಲ್ವತ್ತು ಇಂಚು ಎದೆ ಸುತ್ತಳತೆ ಇರೋರಿಗೆ. ಸೊ ಹದಿನೈದು ಇಂಚು ರೆಡಿ, ಅದಕ್ಕೆ ಒಂದು ಇಂಚು ಸೇರಿಸಿ ಹದಿನಾರು ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಇದ್ರ ಬಗ್ಗೆ ಎಲ್ಲ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಕೊಡ್ತಾ ಹೋಗ್ತೀನಿ ಮುಂದಿನ ಕ್ಲಾಸ್ಗಳಲ್ಲಿ, ನೀಟಾಗಿ ಆನ್ಲೈನ್ ಕ್ಲಾಸ್. ಸೊ ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕೊಳ್ಳಿ. ಇದು ನಮ್ಮ ಲೆಂತ್, ಬ್ಲೌಸ್ನ ಲೆಂತ್. ಒಂದು ಬ್ಯಾಕ್ ಪಾರ್ಟು ನಾನು ಸೊ ಒನ್ ಇಂಚ್ ಎಕ್ಸ್ಟ್ರಾ ಇಟ್ಟಿರೋದು ನಾನು ಬ್ಯಾಕ್ ಪಾರ್ಟ್ಗೆ, ಫ್ರಂಟ್ ಪಾರ್ಟ್ಗೆ ಚೇಂಜ್ ಬರುತ್ತೆ. ನಾನಿವಾಗ ತೋರಿಸ್ತಾ ಇರೋದು ಬರೀ ಬ್ಯಾಕ್ ಪಾರ್ಟಲ್ಲಿ ಮಾತ್ರ. ಸೊ ಹಂಗಾಗಿ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಇಷ್ಟು ಹಾಕ್ಕೊಂಡು ನಾವು ಆರ್ಮೋಲ್ ರೌಂಡ್ನ ಮಾರ್ಕ್ ಹಾಕ್ತೀವಿ. ಇಲ್ಲಿಂದ ಒಂದು ಇಂಚು ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ರೌಂಡ್ನ ಮಾರ್ಕ್ ಹಾಕೊಳ್ಳಿ. ಸೊ ಇಷ್ಟೇ ಒಂದು ಆರ್ಮೋಲ್ ರೌಂಡ್ನ ಮಾರ್ಕ್ ಹಾಕೊಂಡು. ಸೊ ಇವಾಗ ಇದಕ್ಕೊಂದು ನೆಕ್ ಅಗಲ ಬಂದು ನಾನಿಲ್ಲಿ ಮೂರು ಇಂಚ್ ಇಡ್ತೀನಿ. ಏನಕ್ಕಂದರೆ ಎರಡೇ ಇಂಚು ಡೀಪ್, ಬ್ಯಾಕಲ್ಲಿ ಡೀಪ್ ಬಂದು ಎರಡೇ ಇಂಚ್ ಇರೋದು, ನಲ್ವತ್ತು ಇಂಚು ಎದೆ ಸುತ್ತಳತೆ ಬ್ಲೌಸ್ ಇದು. ಸೊ ಹಾಗಾಗಿ ಇಲ್ಲಿ ನಾನು ಮೂರು ಇಂಚ್ ಇಡ್ತೀನಿ. ಆಲ್ಮೋಸ್ಟ್ ಕವರ್ ಆಗುತ್ತೆ. ಎರಡು ಇಂಚ್ ಇಟ್ಟಿದ್ದೀನಿ ಅಂದರೆ ಅದರಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ, ಇನ್ನು ಒಂದೂವರೆ ಇಂಚ್ ಅಷ್ಟೇ ಇರೋದು. ಜಸ್ಟ್ ಸುಮ್ಮನೆ ಒಂದು ಶೇಪ್ ಬರುತ್ತೆ, ನಾನು ಹಾಕಿ ತೋರಿಸ್ತೀನಿ ನಿಮಗೆ. ಸೊ ಮೂರು ಇಂಚು ನೆಕ್ ಅಗಲ ಇಟ್ಟಿದ್ದೀನಿ. ಸೊ ಹಾಗಾಗಿ ಮೂರು ಇಂಚ್ ಇಟ್ಟಿದ್ದೀನಿ. ಇಲ್ಲಿ ಮೂರು ಇಂಚ್ ಇಟ್ಟಿದ್ದೀನಿ. ಕೆಳಗಡೆನೂ ಅಷ್ಟೇ ಮೂರು ಇಂಚ್ ಅಗಲಕ್ಕೆ ಒಂದು ಮಾರ್ಕ್ ಹಾಕೊಳ್ಳೋಣ. ಸೊ ಇಲ್ಲಿಂದ ಎರಡು ಇಂಚು.
ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ನೋಡಿ, ಇಲ್ಲೊಂದು ಶೇಪ್ ಕೊಡಿ, ರೌಂಡ್ ಶೇಪ್ ಕೊಡಿ. ಸೊ ಇಷ್ಟು ಎರಡು ಇಂಚ್ ಅಷ್ಟೇ, ಅಂದರೆ ಒಂದೂವರೆ ಇಂಚು ರೆಡಿ ಸಿಗುತ್ತೆ ಡೀಪ್ ನೆಕ್ಕು. ಸೊ ಇಷ್ಟಿದ್ದಾಗ ನೀವು ಇಲ್ಲೊಂದು ಹಾಫ್ ಇಂಚು ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕ್ಕೊಳ್ಬೇಕು. ಡೀಪ್ ನೆಕ್ ಇದ್ದಾಗ ಇದನ್ನು ಅವಾಯ್ಡ್ ಮಾಡಿ. ಸೊ ಇದು ಡೀಪ್ ಕಡಿಮೆ ಇಟ್ಟಿರೋದ್ರಿಂದ ನಾನು ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಷ್ಟು ಮಾರ್ಕ್ ಹಾಕ್ತೀವಿ. ಸೊ ಇಲ್ಲಿ ನಾವು ಚೆಸ್ಟ್ ಮೆಷರ್ಮೆಂಟಿಗೆ ಮಾರ್ಕ್ ಹಾಕಿದ್ವಿ. ಇವ್ರದ್ದು ವೇಸ್ಟ್ ರೌಂಡ್ ಬಂದು ಸೊಂಟದ ಸುತ್ತಳತೆ ಬಂದು ಮೂವತ್ತಾರು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಇಂಚು ಬರುತ್ತೆ. ಒಂಬತ್ತು ಇಂಚಿಗೆ ಒಂದು ಇಂಚು ಸೇರಿಸಿ ಹತ್ತು ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ ಎರಡು ಇಂಚು. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಈ ಲೈನ್ಗಳನ್ನ ಸೇರಿಸ್ಕೊಂಬೇಡ. ಸೊ ಇಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡೆ, ಒಂಬತ್ತು ಇಂಚು ಇವ್ರದ್ದು ಮೂವತ್ತಾರು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಬರುತ್ತೆ. ಸೊ ಇಲ್ಲಿ ಹತ್ತು ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಏನಕ್ಕೆ ಅಂದರೆ ಡಾಟ್ಗೆ, ಬ್ಯಾಕಲ್ಲಿ ಡಾಟ್ಗೋಸ್ಕರ. ಸೊ ಇಲ್ಲೊಂದು ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಒಂದು ಮಿನಿಮಮ್ ಮ್ಯಾಕ್ಸಿಮಮ್ ಈ ರೀತಿ ನೆಕ್ ಕ ಡೀಪ್ ನೆಕ್ ಕಡಿಮೆ ಇದ್ದಾಗ ನೀವು ಒಂದು ಏಳು ಇಂಚಿಗೆ ಬ್ಯಾಕ್ ಡಾಟ್ನ ಮಾರ್ಕ್ ಹಾಕೊಳ್ಬೋದು. ಏಳು ಇಂಚು, ಆರು, ಆರೂವರೆ. ಸೊ ಈ ರೀತಿ. ಸೊ ಲೆಂತ್ ಆಯಿತು. ಅಗಲ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ, ಅದನ್ನು ಹಾಫ್ ಇಂಚು ಈ ಕಡೆ, ಹಾಫ್ ಇಂಚು ಈ ಕಡೆ ಮಾರ್ಕ್ ಮಾಡಿಕೊಂಡು ಇದನ್ನು ಸೇರಿಸ್ಕೊಳ್ಳಿ. ಬ್ಯಾಕ್ ಡಾಟ್ ಲೈನ್ ಹಾಕೊಳ್ಳೋಣ. ಸೊ ಇಷ್ಟು ಹಾಕೊಂಡಿದ್ದಾದ್ಮೇಲೆ ಸೊ ಇವ್ರದ್ದು ಹಾರ್ಮೋಲ್ ರೌಂಡ್ ಬಂದು ಹದಿನೇಳು ಇಂಚು. ಸೊ ಎಷ್ಟು ಬಂದಿದೆ ಇಲ್ಲಿ ನಾವು ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ನೋಡಿ, ಟೇಪ್ನ ಈ ರೀತಿ ಇಟ್ಕೊಂಡು ಮೆಷರ್ ಮಾಡ್ಕೊಳ್ಳಿ. ಸೊ ಇಲ್ಲಿಗೆ ಎಂಡ್ ಆಗುತ್ತೆ ಹಾರ್ಮೋಲ್ ರೌಂಡು. ಇಲ್ಲಿಗೆಲ್ಲ ನೀವು ಮೆಷರ್ ತಗೊಳ್ಳೋ ಹಾಗಿಲ್ಲ. ಏನು ನಮ್ಮದು ಎಕ್ಸಾಕ್ಟ್ ಫಿಟ್ಟಿಂಗ್ ಸ್ಟಿಚ್ ಇದೆ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಇಲ್ಲಿಗೆ ಎಂಟೂವರೆ ಇಂಚು ಬರ್ತಾ ಇದೆ. ಸೊ ಎಂಟೂವರೆ ಇಂಚಲ್ಲಿ ಎರಡು ಎರಡರಷ್ಟು ಅಂತ ಅಂದರೆ ಹದಿನೇಳು ಇಂಚ್ ಆಗುತ್ತೆ. ಎಂಟೇಳು ಹದಿನಾರು, ಹಾಂ ಹದಿನೇಳು ಇಂಚ್ ಆಗುತ್ತೆ. ಸೊ ಇವ್ರದ್ದು ಹಾರ್ಮೋಲ್ ರೌಂಡ್ ಇರೋದು ಹದಿನೇಳು ಇಂಚು. ಸೊ ಹೆಂಗೆ ಇಟ್ಕೊಳ್ತೀರಾ ನೀವು ಆರ್ಮೋಲ್ ರೌಂಡು? ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಇದು ಕರೆಕ್ಟಾಗಿದೆ ಅಂತ ನೀವು ಕೇಳಿದ್ರಿ. ಯಾಕಂದರೆ ನಾನು ಹಾರ್ಮೋಲ್ ರೌಂಡ್ನೆಲ್ಲ ಮೆಷರ್ ಮಾಡಿ ನಾನು ಮಾರ್ಕ್ ಹಾಕಲ್ಲ, ಜಸ್ಟ್ ಒಂದು ಲೈನ್ ಹಾಕಿ ಈ ಥರ ಶೇಪ್ ಹಾಕ್ತೀನಿ ಅಷ್ಟೇ. ಹಾರ್ಮೋಲ್ ರೌಂಡ್ ಎಲ್ಲ ಮೆಷರ್ ಮಾಡಲ್ಲ. ನನ್ನ ಹಳೆ ವಿಡಿಯೋಸ್ ಯಾವುದಾದ್ರೂ ತೆಗೆದು ನೋಡಿ, ಯಾರು ಹೊಸ್ದಾಗಿ ನೋಡ್ತಿದ್ದೀರಾ, ರೆಗ್ಯುಲರ್ ವ್ಯೂವರ್ಸ್ಗಂತೂ ಗೊತ್ತಿರುತ್ತೆ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಅವರು ನನ್ನ ಹಳೆ ವಿಡಿಯೋಸ್ನ ತೆಗೆದು ನೋಡಿ. ನಾನು ಯಾವುದಕ್ಕೂ ಹಾರ್ಮೋಲ್ ರೌಂಡ್ ಅನ್ನೋದು ಮಾರ್ಕ್ ಹಾಕೇ ಇಲ್ಲ, ಬಟ್ ಕರೆಕ್ಟಾಗಿ ಬರುತ್ತೆ. ಸೊ ಏನಕ್ಕಂದರೆ ನಾನು ಏನು ಶೋಲ್ಡರ್ ತೊಗೊಳ್ತೀನಿ ಅದಕ್ಕಿಂತ ಒಂದು half inch half inch extra ತೊಗೊಳ್ತೀನಿ. ಈ ಥರ ನೋಡಿ, ಅಂದರೆ ಡೀಪು ತುಂಬ ಹೆವಿ ಡೀಪ್ ನೆಕ್ ಇದ್ದಾಗ ಶೋಲ್ಡರ್ನ ತುಂಬ ಕಡಿಮೆ ತೊಗೊಳ್ತೀನಿ, ಯಾಕಂದರೆ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಇರುತ್ತೆ. ಸೊ ಸುಮಾರು ವಿಡಿಯೋಸಲ್ಲಿ ನಾನು ಹೇಳಿದ್ದೀನಿ, ನೆಕ್ಸ್ಟ್ ವಿಡಿಯೋಸ್ನಲ್ಲೂ ನಾನು ಅದನ್ನು ಹೇಳ್ತಾ ಹೋಗ್ತೀನಿ. ಶೋಲ್ಡರ್ ಕಡಿಮೆ ತೊಗೊಳ್ತೀನಿ. ಸೊ ಆವಾಗ ಏನು ಮಾಡ್ತೀನಿ, ಒಂದು ಹಾಫ್ ಇಂಚು ಆರ್ಮೋಲ್ನ ಜಾಸ್ತಿ ತೊಗೊಳ್ತೀನಿ. ಏನಕ್ಕಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಶೋಲ್ಡರ್ ಕಡಿಮೆ ತೊಗೊಳ್ತೀವಿ, ಬಟ್ ಆರ್ಮೋಲ್ ರೌಂಡ್ನ ನಾವು ಎಕ್ಸಾಕ್ಟ್ ಏನಿದೆ ಅಷ್ಟು ತೊಗೊಳ್ಬೇಕು.
ಏನು ಶೋಲ್ಡರ್ ತೊಗೊಳ್ತೀನಿ ಅದಕ್ಕಿಂತ ಹಾಫ್ ಇಂಚಿಂದ ಮುಕ್ಕಾಲು ಇಂಚು ನಾನು ಶೋಲ್ಡರ್ನ ಜಾಸ್ತಿ ತೊಗೊಳ್ತೀನಿ. ಸೊ ಇದು ಬಂದು ನೆಕ್ಕಲ್ಲಿ ಬ್ಯಾಕ್ ನೆಕ್ಕಲ್ಲಿ ಡೀಪ್ ಕಡಿಮೆ ಇದೆ. ಸೊ ಹಾಗಾಗಿ ಏಳು ಇಂಚು ನಾನು ಶೋಲ್ಡರ್ ಇಟ್ಟಿದ್ದೀನಿ. ಸೊ ಅಷ್ಟೇ ಏಳು ಇಂಚು ನಾನು ಆರ್ಮೋಲ್ ಇಟ್ಟಿದ್ದೀನಿ. ಏನಕ್ಕಂದರೆ ಇದು ಶೋಲ್ಡರ್ ಜಾಸ್ತಿ ಇಟ್ಕೊಂಡಿದ್ದೀನಿ, ಏನಕ್ಕಂದರೆ ಬ್ಯಾಕಲ್ಲಿ ಡೀಪ್ ಇಲ್ಲ, ಡೀಪ್ ನೆಕ್ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಶೋಲ್ಡರ್ ಜಾಸ್ತಿ ಇಟ್ಟಿದ್ದೀನಿ. ಸೊ ಇದು ಅಷ್ಟೇ ನಾನು ಇಲ್ಲಿ ಎಕ್ಸ್ಟ್ರಾ ತೊಗೊಂಡಿಲ್ಲ, ಆರ್ಮೋಲ್ ಅಷ್ಟೇ ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ಆಲ್ಮೋಸ್ಟ್ ನಾನು ಶೋಲ್ಡರ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಹಾಗಾಗಿ ಏನಕ್ಕಂದರೆ ಡೀಪ್ ನೆಕ್ ಕಡಿಮೆ ಇದೆ ಅಂತ ಇದ್ರಲ್ಲಿ ಮಾತ್ರ ಎಕ್ಸ್ಟ್ರಾ ತೊಗೊಂಡಿಲ್ಲ. ಡೀಪ್ ನೆಕ್ ಬ್ಲೌಸಲ್ಲೆಲ್ಲ ನಾನು ಎಕ್ಸ್ಟ್ರಾ ತೊಗೊಳ್ತೀನಿ. ಸೊ ಈ ರೀತಿ ಇಟ್ಟಾಗ ನಾವು ಮೆಷರ್ ಮಾಡಿದಾಗ ಕರೆಕ್ಟಾಗಿ ಬಂತು. ಏನಕ್ಕೆ ಅಂತಂದರೆ ನಾನು ಇಲ್ಲಿ ಶೋಲ್ಡರ್ ಎಷ್ಟು ತೊಗೊಂಡಿದ್ದೀನಿ, ಸೊ ಅಷ್ಟೇ ಆರ್ಮೋಲ್ ತೊಗೊಂಡಿದ್ದೀನಿ. ಸೊ ಇವಾಗ ನಾನು ಇಲ್ಲಿ ಶೋಲ್ಡರ್ ಏಳು ಇಂಚ್ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಐದು ಇಂಚು ಆರ್ಮೋಲ್ ಅಥವಾ ಐದೂವರೆ ಇಂಚ್ ಆರ್ಮೋಲ್ ನಾನು ತೊಗೊಂಡಿಲ್ಲ. ಏನು ಶೋಲ್ಡರ್ ಏಳು ಇಂಚು ತೊಗೊಂಡಿದ್ದೀನಿ, ಆರ್ಮೋಲ್ ಅಷ್ಟೇ ತೊಗೊಂಡಿದ್ದೀನಿ. ಕರೆಕ್ಟ್ ಬರುತ್ತೆ ಇದು. ಸೊ ಇದ್ರ ಬಗ್ಗೆ ನಾನು ಇನ್ನು ಮುಂದಿನ ಕ್ಲಾಸಸ್ಸಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಕಂಪ್ಲೀಟಾಗಿ ಕಲ್ಸ್ಕೊಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋಸ್ ಏನು ಬರುತ್ತೆ ದಯವಿಟ್ಟು ಯಾರ್ದು ಯಾವ ವಿಡಿಯೋನು ಮಿಸ್ ಮಾಡ್ದಿರಾ ನೋಡಿ. ಇವತ್ತಿನ ಟಾಪಿಕ್ ಬಂದು ಏನಲ್ಲಿ, ಶೋಲ್ಡರ್ ಅಗತ್ಯಕ್ಕಿಂತ ಶೋಲ್ಡರ್ ಜಾಸ್ತಿ ಇಟ್ಟಾಗ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಇಲ್ಲಿ ನಾನು ಏಳು ಇಂಚ್ ಇಟ್ಟಿದ್ದೀನಿ. ಸಪೋಸ್ ಅದೇ ನಾನು ಎಂಟು ಇಂಚ್ ಇಟ್ಟೆ ಅಂತ ಅಂದ್ಕೊಳ್ರಿ. ಸೊ ಮುಂದಕ್ಕೆ ಹೋಗುತ್ತೆ. ಇಲ್ಲಿ ಇಲ್ಲಿಂದ ಏನು ಇಟ್ಟಿರ್ತೀವಿ, ಸೊ ಅದೇ ಮೆಷರ್ಮೆಂಟ್ನ ನಾವು ಇಲ್ಲಿ ಇಡ್ತೀವಿ, ಇಲ್ಲಿ ಇಡ್ತೀವಿ. ಇಲ್ಲಿಟ್ಟಾಗ ನೋಡಿ ಇಲ್ಲಿ ಒಂದು ಲೈನ್ ಹಾಕೊಂಡು ನಾವು ಆರ್ಮೋಲ್ ಲೈನ್ನ ಡ್ರಾ ಮಾಡ್ಕೊಳ್ತೀವಿ. ಇಲ್ಲಿಟ್ಟಾಗ ಇಲ್ಲಿ ಲೈನ್ ಹಾಕೊಂಡು ಇವಾಗ ಏನು ಮಾಡ್ತೀವಿ, ಈ ಆರ್ಮೋಲ್ ಲೈನ್ನ ಡ್ರಾ ಮಾಡ್ತೀವಿ ಅಲ್ವಾ. ಸೊ ಇವಾಗ ಏನಾಗುತ್ತೆ, ಎಕ್ಸಾಕ್ಟ್ ಇರೋದು ಇರೋದು ಇಷ್ಟು. ಸೊ ಇವಾಗ ನಾವು ಆರ್ಮೋಲ್ ಲೈನ್ನ ಮೆಷರ್ ಮಾಡ್ಕೊಳ್ಳೋಣ. ಹಾಫ್ ಇಂಚು ಬಿಟ್ಬಿಡಿ ಶೋಲ್ಡರ್ ಸ್ಲೋಪಿಗೆ ಅಂದ್ಬಿಟ್ಟು ಇಲ್ಲಿಂದ ಮೆಷರ್ ಮಾಡ್ಕೊಳ್ಳೋಣ. ಸೊ ಎಷ್ಟು ಬರ್ತಾ ಇದೆ, ಏಳುವರೆ ಬರ್ತಾ ಇದೆ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟು, ಹದಿನೇಳು ಇಂಚು. ಸೊ ಇದು ಬರ್ತಾ ಇರೋದು ಪೂರ್ಣ ಸುತ್ತಳತೆ ಎರಡು ಕಡೆ ಲೆಕ್ಕ ಹಾಕಿದಾಗ ಹದಿನೈದು ಇಂಚು ಬರ್ತಾ ಇದೆ, ಎರಡು ಇಂಚು ಕಡಿಮೆ ಆಗುತ್ತೆ. ಇದೊಂದು ಪ್ರಾಬ್ಲಮ್ ಆಗುತ್ತೆ ಒಂದು. ಮತ್ತು ಶೋಲ್ಡರ್ ಡ್ರಾಪ್ ಅನ್ನೋದು ಒಂದಾಗುತ್ತೆ. ಸೊ ಶೋಲ್ಡರ್ ಡ್ರಾಪ್ ಆದಾಗ ಏನಾಗುತ್ತೆ, ನಾನು ನಿಮ್ಗೊಂದು ಬ್ಲೌಸ್ನೇ ತೋರಿಸ್ಬಿಡ್ತೀನಿ. ಒಂದು ಬ್ಲೌಸ್ ಹಾಕಿದ್ದೀನಿ, ಇದು ಎಕ್ಸಾಕ್ಟ್ ಶೋಲ್ಡರ್ ಏನಿದೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸಪೋಸ್ ಇದು ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದ್ಕೊಳ್ಳಿ. ಸೊ ಇದನ್ನ ಈ ರೀತಿ ಶೋಲ್ಡರ್ ಡ್ರಾಪ್ ಆದಾಗ ಏನಾಗುತ್ತೆ, ಇದು ಹಿಂಗಾಗುತ್ತೆ. ಹಿಂಗಾದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಇಲ್ಲಿ ನೋಡಿ ಇಲ್ಲಿ ಎದ್ದೇಳುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಇದನ್ನ ಕರೆಕ್ಟಾಗಿ ಹಾಕ್ತೀನಿ ನಾನು. ಇದು ಕರೆಕ್ಟ್ ಇದೆ ಬ್ಲೌಸ್, ಇದರಲ್ಲಿ ಯಾವುದೂ ತೊಂದರೆ ಇಲ್ಲ. ಸೊ ಇದು ಕರೆಕ್ಟ್ ಇದೆ. ಸಪೋಸ್ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂದ್ಕೊಳ್ಳಿ, ನೋಡಿ ಹಿಂಗಾಗುತ್ತೆ. ಹಿಂಗಾದಾಗ ಏನಾಗುತ್ತೆ, ಇಲ್ಲಿ ರಿಂಕಲ್ಸ್ ಆಟೋಮೆಟಿಕ್ ಆಗಿ ಎದ್ದೇಳ್ತು. ಇಲ್ಲಿ ರಿಂಕಲ್ಸ್ ಎದ್ದಿದೆ ಕಾಣಿಸ್ತಾ ಇದೆಯಾ, ಆಟೋಮೆಟಿಕ್ ಆಗಿ ಎದ್ದೇಳುತ್ತೆ. ಯಾವಾಗ ನಾವು ಶೋಲ್ಡರ್ ಕರೆಕ್ಟಾಗಿ ಇಡ್ತೀವಿ, ಯಾವಾಗ ಅದು ಫಿಟ್ಟಿಂಗ್ ಕರೆಕ್ಟಾಗಿ ಮೈ ಮೇಲೆ ಕೂತ್ಕೊಳ್ಳುತ್ತೆ, ಸೊ ಆವಾಗ ಇಲ್ಲಿ ರಿಂಕಲ್ಸ್ ಅನ್ನೋದು ಬರಲ್ಲ ಮೇಯ್ನು. ಸೊ ಅದಾದಮೇಲೆ ಒಂದು ಪಾಯಿಂಟು ನಿಮಗೆ ಗೊತ್ತಾಯಿತು, ರಿಂಕಲ್ಸ್ ಬರುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಶೋಲ್ಡರ್ ಅನ್ನೋದನ್ನು ಜಾಸ್ತಿ ಇಡೋದ್ರಿಂದ. ಹಾಗೆ ಆರ್ಮೋಲ್ ರೌಂಡ್ ಕಡಿಮೆ ಬರುತ್ತೆ ಬರುತ್ತೆ ಮೆಷರ್ ಮಾಡಿ ತೋರಿಸಿದ್ದೀನಿ. ಅದಾದಮೇಲೆ ನೋಡಿ ಇದು ಮುಂದೆ ಬಂತು. ಸೊ ಇಷ್ಟ ಆದಮೇಲೆ ಇದು ಮುಂದೆ ಬಂತು. ಇವ್ರದ್ದು ಏನಿದೆ ಎಕ್ಸಾಕ್ಟ್ ಇಲ್ಲಿದೆ. ಸೊ ಇಲ್ಲಿಂದ ಇಲ್ಲಿಗೆ ಬಂದ್ಬಿಡುತ್ತೆ. ಸೊ ಇಲ್ಲಿಂದ ಇಲ್ಲಿ ಏನಿದೆ, ಈ ಬಟ್ಟೆ ಎಕ್ಸ್ಟ್ರಾ ಆಯಿತು. ಈ ಎಕ್ಸ್ಟ್ರಾ ಆಗಿರೋ ಬಟ್ಟೆ ಎಲ್ಲೂ ಹೋಗುತ್ತೆ, ರಿಂಕಲ್ಸ್ ಥರ ಅಲ್ಲೇ ಕೂತ್ಕೊಳ್ಳುತ್ತೆ. ರಿಂಕಲ್ಸ್ ಥರ ಅಂದರೆ ಕುಪ್ಪೆ ಎದ್ದೇಳುತ್ತೆ ಗೊತ್ತಾ ನಿಮಗೆ, ಬ್ಯಾಕ್ ಪಾರ್ಟಲ್ಲಿ ಅಥವಾ ಫ್ರಂಟ್ ಪಾರ್ಟಲ್ಲೆಲ್ಲ ಹೆಂಗೆ ಎದ್ದು ನಿಂತಿರುತ್ತೆ ಕುಪ್ಪೆ ಅನ್ನೋದು. ಸೊ ಅದು ಬರೋಕ್ಕೆ ಪ್ರಾಬ್ಲಮ್ಮು ನೋಡಿ ಇದು.
ಈ ಪ್ರಾಬ್ಲಮ್ ಎಲ್ಲಿಂದ ಸ್ಟಾರ್ಟ್ ಆಯಿತು? ಶೋಲ್ಡರ್ನ ಜಾಸ್ತಿ ಇಡೋದ್ರಿಂದ. ಎಕ್ಸಾಕ್ಟ್ ಏನಿದೆ ಅಷ್ಟಿಟ್ಟರೆ ಏನಾಗಲ್ಲ, ಅದಕ್ಕಿನ್ನ ಅಗತ್ಯಕ್ಕಿಂತ ಜಾಸ್ತಿ. ಇವಾಗ ನಾನು ನಿಮ್ಗೆ ಉದಾಹರಣೆ ಕೊಡ್ತೀನಿ, ಒಂದು ಉದಾಹರಣೆ. ಸಪೋಸ್ ನಾವು ನಮ್ಮ ಹೊಟ್ಟೆಗೆ ಎಷ್ಟು ಹಿಡಿಯುತ್ತೋ ಸೊ ಅಷ್ಟೇ ನಾವು ಊಟ ಮಾಡೋಕ್ಕಾಗೋದು. ತುಂಬ ಏನು ನಮಗೆ ವೆರೈಟೀಸ್ ಆಫ್ ಇಟ್ರು ಹೊಟ್ಟೆ ಎಷ್ಟು ಹಿಡಿಯುತ್ತೋ ಅಷ್ಟೇ ಹಿಡಿಯೋದು. ಅದಕ್ಕಿಂತ ಜಾಸ್ತಿ ತಿಂದರೆ ಏನಾಗುತ್ತೆ, ಬಲವಂತವಾಗಿ ತಿಂದರೆ ಏನಾಗುತ್ತೆ, ಹೋಗಿ ವಾಂತಿ ಮಾಡ್ತೀವಿ, ಇಲ್ಲ ಅಜೀರ್ಣ ಆಗುತ್ತೆ, ಸಮಸ್ಯೆಗಳು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಏನಾದರೂ ಪ್ರಾಬ್ಲಮ್ ಅಂತೂ ಸ್ಟಾರ್ಟ್ ಆಗುತ್ತೆ. ಎಷ್ಟು ನಮಗೆ ಕೆಪಾಸಿಟಿ ಅಷ್ಟು ಮಾತ್ರ ತಿನ್ನೋಕ್ಕಾಗೋದು. ತುಂಬ ವೆರೈಟೀಸ್ ಇಲ್ಲೆಲ್ಲ ಜೋಡಿಸಿದ್ದಾರೆ ನಮಗೆ ಲಾಟ್ಗಟ್ಟಲೆ ಪ್ಲೇಟ್ಗಟ್ಟಲೆ ಅಂತ ನಾವು ಅದನ್ನೆಲ್ಲ ತಿನ್ನೋಕ್ಕಾಗಲ್ಲ. ಸೊ ಆ ರೀತಿ ನಮ್ಮ ದೇಹಕ್ಕೆ ಎಷ್ಟು ಬೇಕು, ನಮ್ಮ ಶೋಲ್ಡರ್ ನಮಗೆ ಎಷ್ಟು ಬೇಕು ಶೋಲ್ಡರ್, ಅದ್ರ ಮೇಲೆ ಅಷ್ಟೇ ಇಟ್ಕೊಬೇಕು. ಅದಕ್ಕಿಂತ ಜಾಸ್ತಿ ಇಟ್ಟಾಗ ಈ ಪ್ರಾಬ್ಲಮ್ ಜಾ ಜಾಸ್ತಿ ಆಗುತ್ತೆ. ಸೊ ಇನ್ನು ಹೋಗ್ತಾ ಹೋಗ್ತಾ ನಾನು ನಿಮಗೆ ಶೋಲ್ಡರ್ ಡ್ರಾಪ್, ಡೀಪ್ ನೆಕ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಯಾಕಾಗುತ್ತೆ ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇದು ತುಂಬ ಕಡಿಮೆ ಇದೆ, ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ, ಉಳಿಯೋದಿನ್ ಒಂದೂವರೆ ಇಂಚು ಶೋಲ್ಡರ್ ಡ್ರಾಪ್ ಯಾವುದೇ ಕಾರಣಕ್ಕೂ ಆಗಲ್ಲ. ಹಂಗಂತ ಹೇಳ್ಬಿಟ್ಟು ನಾನು ಇಷ್ಟೊತ್ತು ಹೇಳಿದೆ ಶೋಲ್ಡರ್ ಜಾಸ್ತಿ ಇಡೋದ್ರಿಂದ ಕಡಿಮೆ ಆಗುತ್ತೆ ಅಂತ. ನೀವು ತೀರಾ ಈ ಥರ ಡೀಪ್ ಕಡಿಮೆ ಇದ್ದಾಗ, ಡೀಪ್ ಕಡಿಮೆ ಬ್ಯಾಕಲ್ಲಿ ಡೀಪ್ ಕಡಿಮೆ ಇದ್ದಾಗ ನೀವು ಏಳು ಇಂಚ್ ಇಡೋ ಜಾಗದಲ್ಲಿ, ಅಂದರೆ ಎಲ್ಲದಕ್ಕೂ ಏಳು ಇಂಚಲ್ಲ, ಈ ನಲ್ವತ್ತು ಇಂಚು ಎದೆ ಸುತ್ತಳತೆ ಏನಿದೆ ಇವ್ರ ಶೋಲ್ಡರ್ ಪ್ರಕಾರ ನಾನೊಂದು ಹಾಫ್ ಇಂಚು ಕಡಿಮೆ ಮಾಡಿದ್ದೀನಿ ಅಷ್ಟೇ. ಇದಕ್ಕಿಂತ ನೀವು ಇವಾಗ ಸಪೋಸ್ ಆರು ಇಂಚ್ ಇಡ್ತೀರಾ ಅಂದ್ಕೊಳ್ಳಿ, ಆರು ಇಂಚ್ ಇಟ್ಟಾಗ ಇಲ್ಲಿ ಡೀಪ್ ಇಲ್ಲ. ಈ ಫಸ್ಟು ನಾನು ನಿಮ್ಗೆ ಕ್ಲಾರಿಫೈ ಮಾಡ್ಬಿಡ್ತೀನಿ, ಇಷ್ಟು ಡೀಪ್ ಇದ್ದಾಗ ಯಾವುದೇ ಕಾರಣಕ್ಕೂ ಬ್ಲೌಸು ಶೋಲ್ಡರ್ ಡ್ರಾಪ್ ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ನೀವು ಟ್ರೈ ಮಾಡಿ ನೋಡಿ, ಡೀಪ್ ಜಾಸ್ತಿ ಇದ್ದಾಗಲೇ ಶೋಲ್ಡರ್ ಡ್ರಾಪ್ ಆಗೋದು. ಸೊ ಇವಾಗ ಇದೇ ಬ್ಯಾಕ್ ಡೀಪ್ ಇರುತ್ತೆ, ನೀವು ಇದಕ್ಕೆ ಇದು ಇಲ್ಲೇನಿಟ್ಟಿದ್ದೀನಿ ಇದು ಎಕ್ಸಾಕ್ಟು ಕರೆಕ್ಟ್, ಇದು ಎಕ್ಸಾಕ್ಟ್ ಶೋಲ್ಡರ್ ಇದು. ಸೊ ಇದಕ್ಕಿಂತ ನೀವು ಒಂದು ಇಂಚು ಕಡಿಮೆ ಇಟ್ಟು ಇಲ್ಲಿ ಹಾಕಿದ್ರಿ ಅಂದ್ಕೊಳ್ಳಿ, ಇಲ್ಲಿಗೆ ಬಂತು ಅಂದ್ಕೊಳ್ಳಿ. ಇಲ್ಲಿಗೆ ಬಂದಾಗ ಏನಾಗುತ್ತೆ, ಬ್ಲೌಸ್ ವೇರ್ ಮಾಡೋಕ್ಕಾಗಲ್ಲ. ಏನಕ್ಕೆ ಶೋಲ್ಡ್ರ್ ತುಂಬ ಚಿಕ್ಕದಾಗ್ಬಿಡುತ್ತೆ. ತುಂಬ ಚಿಕ್ಕದಾದಾಗ ಇಲ್ಲಿ ಹೋಗ್ಲಿ, ಇಲ್ಲಿ ನಮಗೆ ಡೀಪ್ ಇದೆ ಅದು ಬ್ಯಾಲೆನ್ಸ್ ಮಾಡುತ್ತೆ ಅಂದರೆ ಖಂಡಿತ ಬ್ಯಾಲೆನ್ಸ್ ಮಾಡಲ್ಲ, ಯಾಕಂದರೆ ಇಲ್ಲಿ ಡೀಪ್ ಇಲ್ಲ. ತುಂಬ ಚಿಕ್ಕದಾದಾಗ ನೀವು ಅವರು ವೇರ್ ಮಾಡೋವಾಗ ಕೈ ಒಳಗೂ ಹೋಗಲ್ಲ, ಹಾಕಿದಾಗ ಅದು ಭುಜದ ಮೇಲೆ ಕರೆಕ್ಟಾಗಿ ಬಂದು ಕೂತ್ಕೊಳ್ಳಲ್ಲ. ಇನ್ ಕೇಸ್ ನೀವು ಬಲವಂತವಾಗಿ ಅದನ್ನು ಕೂರಿಸಿದ್ರು ಅವರಿಗೆ ಕಂಫರ್ಟಬಲ್ ಆಗಿರಲ್ಲ, ಉಸಿರು ಕಡ್ದಂಗೆ ಆಗ್ತಾ ಇರುತ್ತೆ. ಇಷ್ಟು ಇವತ್ತಿನ ಟಾಪಿಕ್ಕು, ಶೋಲ್ಡರ್ ಅಗತ್ಯಕ್ಕಿಂತ ಜಾಸ್ತಿ ಇಟ್ಟಾಗ ಏನೇನು ಪ್ರಾಬ್ಲಮ್ ಆಗುತ್ತೆ. ಸೊ ಇನ್ನೂ ಒಂದ್ಸರಿ ಹೇಳ್ತೀನಿ, ಶೋಲ್ಡರ್ ಅಗತ್ಯಕ್ಕಿಂತ ಜಾಸ್ತಿ ಇಟ್ಟಾಗ ರಿಂಕಲ್ಸ್ ಬರುತ್ತೆ, ಕುಪ್ಪೆ ಥರ ಎದಳುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಇಷ್ಟು ಪ್ರಾಬ್ಲಮ್ ಆಗುತ್ತೆ. ಹಾಗೆ ಫಿಟ್ಟಿಂಗ್ ಕೂತ್ಕೊಳ್ಳಲ್ಲ ಬ್ಲೌಸು ಕರೆಕ್ಟಾಗಿ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಹಾರ್ಮೋಲ್ ರೌಂಡು ಕೂಡ ಕಡಿಮೆ ಆಗುತ್ತೆ. ಈ ಹಾರ್ಮೋಲ್ ರೌಂಡ್ ಕಡಿಮೆ ಆದಾಗ ಏನಾಗುತ್ತೆ, ನಮಗೆ ಕಂಕ್ಳಲ್ಲಿ ಹಿಡಿಯುತ್ತೆ. ಸೊ ಫಸ್ಟು ನಾವು ಶೋಲ್ಡರ್ ಕಡ ಕರೆಕ್ಟಾಗಿ ಇಟ್ಕೊಂಡ್ರೆ ಆಮೇಲೆ ಆರ್ಮೋಲು ಕರೆಕ್ಟಾಗಿ ಬಂದ್ಬಿಡುತ್ತೆ. ಸಪೋಸ್ ಶೋಲ್ಡರ್ ಜಾಸ್ತಿ ಇಟ್ಟು ಆರ್ಮೋಲ್ ಕಡಿಮೆ ಇಟ್ರಿ ಅಂದ್ಕೊಳ್ಳಿ, ಯಾವಾಗ ಕಂಕ್ಳಲ್ಲಿ ಹಿಡಿಯುತ್ತೆ, ಎಳೆಯುತ್ತೆ, ಒಂಥರ ನಮ್ಗೆ ಕಂಫರ್ಟಬಲ್ ಇಲ್ಲ ಅಂತ ಹೇಳ್ತಾರಲ್ಲ, ಸೊ ಅದೆಲ್ಲ ಕಾರಣ ಇದೆ, ಇದಕ್ಕೋಸ್ಕರನೇ ಆಗೋದು. ಸೊ ಇನ್ನೊಂದು, ಅಗತ್ಯಕ್ಕಿಂತ ಶೋಲ್ಡರ್ ಜಾಸ್ತಿ ಇಟ್ಟಾಗ ಇದು ಮುಂದೆ ಹೋಗುತ್ತೆ. ಈ ಶೇಪ್ ಅನ್ನೋದೇನಾಗುತ್ತೆ, ಮುಂದೆ ಹೋಗುತ್ತೆ. ಮುಂದೆ ಹೋದಾಗ ಏನತ್ತೆ, ನಮಗೆ ಈ ಶೇಪ್ ಅನ್ನೋದು ಕಂಕ್ಳ ಹತ್ರ ಕರೆಕ್ಟಾಗಿ ಕೂತ್ಕೊಳ್ಬೇಕು. ಈ ಶೇಪ್ ಅನ್ನೋದು ಕಂಕ್ಳ ಹತ್ರ ಇದು ನಮಗೆ ಎಕ್ಸಾಕ್ಟ್ ಆಗಿರೋದು. ಇದು ಮುಂದೆ ಹೋಯ್ತು. ಈ ಕಂಕ್ಳ ಹತ್ರ ಕೂತ್ಕೊಳ್ಳಲ್ಲ, ಕಂಕ್ಳಿಂದ ಮುಂದಕ್ಕೆ ಅಂದರೆ ಹತ್ತತ್ರ ಹ್ಯಾಂಡ್ ಹತ್ರ ಒಂದು ಇಂಚಷ್ಟು ಹ್ಯಾಂಡ್ ಹತ್ರ ಹೊಟ್ಟೋಗ್ಬಿಡುತ್ತೆ, ಅಂದರೆ ಕೈಗೆ ಬಂದ್ಬಿಡುತ್ತೆ, ಕಂಕ್ಳ ಹತ್ರ ಬರಲ್ಲ, ಕೈ ಹತ್ರ ಬರುತ್ತೆ. ಸೊ ಇದ್ರ ಬಗ್ಗೆ ಎಲ್ಲ ನಾನು ಮುಂದಕ್ಕೆ ನಾನು ನಿಮಗೆ ಟೇಪ್ ಹಿಡಿದು ಮೆಷರ್ ಮಾಡಿ ನಾನು ನಿಮ್ಗೆ ಅಳತೆ ಮಾಡಿ ತೋರಿಸ್ತೀನಿ. ಹಾಗಾಗಿ ನಾನು ನೆಕ್ಸ್ಟ್ ಕ್ಲಾಸ್ಗಳನ್ನ ದಯವಿಟ್ಟು ಮಿಸ್ ಮಾಡಬೇಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ. ನಿಮಗೆ ಕ್ಲಿಯರಾಗಿ ಹೇಳ್ಕೊಡ್ತಾ ಇದ್ದೀನಿ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ. ಇದು ಕರೆಕ್ಟ್ ಕಂಕ್ಳ ಹತ್ರ ಕೂತ್ಕೊಳ್ಳಲ್ಲ, ಕೈ ಹತ್ರ ಹೋಗುತ್ತೆ. ಕೈ ಹತ್ರ ಹೋದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಕಂಫರ್ಟಬಲ್ ಆಗಿರಲ್ಲ, ಬ್ಲೌಸು ವೇರ್ ಮಾಡೋಕ್ಕಾಗಲ್ಲ, ಕೈಯಲ್ಲಿ ತೂರಲ್ಲ. ನಾವು ಕರೆಕ್ಟಾಗಿ ಕೈದೇನಿದೆ ಲೂಸ್ ಇಟ್ಟಿರ್ತೀವಿ, ಆದರೆ ಅದು ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಒಂದೇ ವಿಡಿಯೋದಲ್ಲಿ ನಾನು ನಿಮಗೆ ತಲೆಗೋಗಿಸ್ತೀನಿ ಅದು ಸುಳ್ಳು, ಎಷ್ಟಾಗುತ್ತೋ ಅಷ್ಟು ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನೇನು ಅರ್ಥ ಆಯಿತು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಏನು ಅರ್ಥ ಆಯಿತು, ನಿಮ್ಗೆ ಏನು ಅರ್ಥ ಆಗಲಿಲ್ಲ, ಏನು ಪ್ರಾಬ್ಲಮ್ ಇದೆ. ಸೊ ಈ ಟಾಪಿಕ್ ಬಂದು ಶೋಲ್ಡರ್ ಜಾಸ್ತಿ ಇಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಇಷ್ಟೊತ್ತು ಹೇಳಿದ್ದು ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಏ ಇನ್ ಕೇಸ್ ಯಾವ ಜಾಗದಲ್ಲಿ ನಿಮ್ಗೆ ಅರ್ಥ ಆಗಿಲ್ಲ ಹಾಕಿ ಕಮೆಂಟ್ ಬಾಕ್ಸಲ್ಲಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಈ ಟಾಪಿಕ್ಕು ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಂಡ್ರೆಡ್ ಪರ್ಸೆಂಟ್ ಕಮೆಂಟ್ ಬಾಕ್ಸಲ್ಲಿ ನಾನು ರಿಪ್ಲೈ ಮಾಡಲ್ಲ, ಏನಕ್ಕಂದರೆ ಇದನ್ನೆಲ್ಲ ನಾನು ಕಮೆಂಟ್ ಬಾಕ್ಸಲ್ಲಿ ಒಂದು ಲೈನಲ್ಲಿ ಹೇಳ್ಕೊಡೋಕ್ಕಾಗಲ್ಲ. ನೆಕ್ಸ್ಟ್ ವಿಡಿಯೋಗೆ ನೀವು ವೆಯ್ಟ್ ಮಾಡಬೇಕು, ಆ ವಿಡಿಯೋದಲ್ಲಿ ಖಂಡಿತ ನಾನು ಕ್ಲಾರಿಟಿ ಕೊಟ್ಟಿರ್ತೀನಿ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಇನ್ನೊಂದ್ಸರಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಅವಶ್ಯಕತೆ ಇರೋರಿಗೆ, ನಿಮ್ಮ ಸುತ್ತಮುತ್ತ ಇರೋರಿಗೆ ನನ್ನ ವಿಡಿಯೋನ ರೀಚ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ ನನ್ನ ಚಾನಲ್ನ. ಮುಂದಿನ ವಿಡಿಯೋ ಎಲ್ಲ ವಿಡಿಯೋಸ್ ಅವ್ರಿಗೆ ಸಿಗುತ್ತೆ, ನನಗೆ ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.